ಇವತ್ತು ಹೊರಗಡೆ ಹೋಗಿದೆ, ಫುಲ್ಲು ಸ್ಕಿನ್ನು ಟ್ಯಾನ್ ಆಗೋಗಿದೆ ನನಗೆ. ಯೂಶ್ವಲಿ ಒಂದು ಗಂಟೆ ಎರಡು ಗಂಟೆ ಬಿಸಿಲು ಯಾವ ರೀತಿ ಇರುತ್ತೆ ನೋಡಿ. ಹನ್ನೆರಡು ಗಂಟೆ ಅಲ್ಲ, ಹನ್ನೊಂದು ಗಂಟೆ ಅಂದರೆ ಅದೊಂಥರ ಇರುತ್ತೆ. ಸೊ ಇದು mid mid of the noon, ಒಂದು ಗಂಟೆ ಎರಡು ಗಂಟೆ ಫುಲ್ಲು ಫೇಸ್ ಟ್ಯಾನ್ ಆಗೋಗಿದೆ. ಅದು ಯಾವ ರೀತಿ ಇನ್ಸ್ಟೆಂಟ್. ಬಟ್ ನಾನೇನು ಹೇಳ್ತೀನಿ ಗೊತ್ತಾ, ನೀವು ಇವತ್ತು ಹೊರಗಡೆ ಹೋಗಿ ಬಂದರೆ ಇವತ್ತೇ ಆ ಪ್ಯಾಕ್ ಹಾಕ್ಕೊಳ್ಳಿ. ನಾಳೆ ನಾಳಿದ್ದು ಹಾಕೋದ್ರೆ ಆ ಟ್ಯಾನ್ ಒಳಗಡೆ ಸೆಟ್ಲ್ ಆಗೋಗಿರುತ್ತೆ ಸ್ಕಿನ್ನಲ್ಲಿ, ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋಲ್ಲ. ಸೊ ಇವತ್ತು ನಾನು ಬಿಸಿಲಲ್ಲಿ ಹೋಗಿ ಒಂದು ಎರಡು ಗಂಟೆ ಬಿಸಿಲು, ಸೊ ನಾನು ಯಾವ ರೀತಿ ಆ ಪ್ಯಾಕ್ನ ಹಾಕಿದ್ದೀನಿ, ಇನ್ಸ್ಟೆಂಟ್ ಗ್ಲೋ, ಅದ್ಭುತವಾದ ರಿಸಲ್ಟು. ಇವತ್ತೇ ಒಂದೇ ದಿನದಲ್ಲಿ ಒಂದೇ ಸಿಟ್ಟಿಂಗಲ್ಲಿ ಆ ಪ್ಯಾಕಲ್ಲಿ ಟ್ಯಾನ್ ಹೊಟ್ಟೋಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ವರ್ಕಿಂಗ್ ಲೇಡೀಸ್ ಇರ್ತಾರೆ, ಕೆಲವರು ಬಿಸಿಲಲ್ಲೇ ಓಡಾಡಬೇಕು ಅಂತಿರ್ತಾರೆ. ಸೊ ಇದು ಜೆಂಟ್ಸು ಯೂಸ್ ಮಾಡ್ಬೋದು, ಲೇಡೀಸು ಯೂಸ್ ಮಾಡ್ಬೋದು. ಓಕೆ, ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ, immediate tan removal skin whitening pack ಯಾವ ರೀತಿ ಮಾಡೋದು ಅಂತ ವಿತ್ ಕ್ರೀಮು ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಹೋಗೋಣ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ನಿಮ್ಮ ಮನೇಲಿ ಯಾವುದೇ ರೀತಿಯಾದ ಕಾಫಿ ಪೌಡರ್ ಇನ್ಸ್ಟೆಂಟ್ ಆದರೂ ಸರಿ, ಅಥವಾ ಇನ್ಸ್ಟೆಂಟ್ ಇದ್ದರೂ ಬೇರೆ ಕಾಫಿ ಪೌಡರ್ ಆದರೂ ಸರಿ, ಅದನ್ನು ತೊಗೊಂಡಿದ್ದೀನಿ. ಓಕೆನಾ? ಸ್ಲೈಸ್ ಮಾಡಿಕೊಂಡು ನಾನು ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಂಡಿರೋದು ರೀಸನ್ ಏನು, ಅಥವಾ ಕಾಫಿ ಪೌಡರ್ ತೊಗೊಂಡಿರೋ ರೀಸನ್ ಏನು ಅಂದರೆ, ಇದು ಇನ್ಸ್ಟೆಂಟ್ ಬ್ಲೀಚ್ ಕೊಡುತ್ತೆ. ಮತ್ತು ನಮ್ಮ ಟೊಮೆಟೊಲು ಬ್ಲೀಚಿಂಗ್ ಎಫೆಕ್ಟ್ ಇದೆ. ಒಂದು ಟ್ಯಾನ್ ಆಗಿದೆ ಅಲ್ವಾ, ನಾನು ಟ್ಯಾನ್ ಪ್ಯಾಕ್ ಮಾಡ್ತಿರೋದ್ರಿಂದ ಫಸ್ಟು ಮಸಾಜ್ ಮಾಡ್ತೀನಿ ಸ್ಕಿನ್ಗೆ. ಅದು ಟ್ಯಾನ್ ಏನಿದೆಯೋ ಅದು ಲೈಟನ್ ಆಗಿ ಬ್ರೈಟನ್ ಆಗಬೇಕು ಸ್ವಲ್ಪ ಅಂತ ಇದಕ್ಕೊಂದು ಅದ್ಭುತವಾದ ಫೇಸ್ ಪ್ಯಾಕು ಹಾಕ್ತೀನಿ. ಓಕೆನಾ? ಟೊಮೆಟೊನೂ ಅಷ್ಟೇ, ಅದರಲ್ಲಿ ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಇದೆ, ಬ್ಲೀಚಿಂಗ್ ಪ್ರಾಪರ್ಟಿ ಇದೆ, ವಿಟಮಿನ್ ಸಿ ಯಥೇಚ್ಛವಾಗಿದೆ ನಮ್ಮ ಟೊಮೆಟೊಲಿ. ಕಾಫಿ ಪೌಡ್ರಲ್ಲೂ ಅಷ್ಟೇ ನಮಗೆ ಬ್ಲೀಚಿಂಗ್ ಎಫೆಕ್ಟ್ ಇದೆ. ಒಂದು ಐದು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ವೈಪ್ ಮಾಡೋಣ, ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ ತೋರಿಸ್ತೀನಿ ನೋಡಿ. ಒಂದು ಕಾಟನ್ ಸಹಾಯದಿಂದ ವೈಪ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಕಿನ್ನು ಡಿಫ್ರೆನ್ಸ್ ನಿಮ್ಗೆ ಈಗಾಗಲೇ ಗೊತ್ತಾಗ್ತಿದೆ. ನೆಕ್ಸ್ಟು ನೀಟಾಗಿ ಒರೆಸ್ಬಿಟ್ಟು ಇದಕ್ಕೊಂದು ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ ನೋಡಿ, ಯಾವ ರೀತಿ ಇದೆ ಶೈನಿಂಗ್ ಅಂತ. Just coffee powder and tomato, ಇದು ಎಲ್ಲರ ಮನೇಲಿರೋದು. ಇಲ್ಲೊಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು ಬೇಸನು, ನೀವು ಬಜ್ಜಿ ಬೋಂಡಾಗೆಲ್ಲ ಹಾಕ್ತಿರಲ್ಲ ಅದು, ಪ್ಲಸ್ ಇದಕ್ಕೊಂದು ಅರ್ಧ ಚಮಚದಷ್ಟು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿಗೆ ಸ್ಯಾಂಡ್ಲ್ ಮಿಕ್ಸ್ ಆಗಿದೆ ನಾನು ಪೌಡ್ರ್ ತೊಗೊಂಡಿರೋದು. ಅದಕ್ಕೆ ಒಂದು ಚಮಚದಷ್ಟು ಮೊಸರು ಹಾಕ್ಕೊಂಡು ಇದೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಎಲ್ಲ ಮನೇಲಿರೋದು, ಹೊರಗಡೆ ಹೋಗ್ತಾರಂಥದ್ದು ಏನೂ ಇಲ್ಲ. ಹೇಮ ನಮ್ಮ ಮನೇಲಿ ಮುಲ್ತಾನಿ ಮಿಟ್ಟಿ ಸ್ಯಾಂಡ್ಲು ಮಿಕ್ಸ್ ಇಲ್ಲ ಅಂತ ಅಂದರೆ ಮುಲ್ತಾನಿ ಮಿಟ್ಟಿಗೆ ಚಿಟಿಕೆಯಷ್ಟು ಅರ್ಶಿನ ಹಾಕ್ಕೊಂಡು ಅದನ್ನು ಪಾಕ್ ಹಾಕ್ಕೊಳ್ಳಿ. ಇದಕ್ಕೆ ನೀರು ರೋಸ್ ವಾಟ್ರ್ ಬೇಡ ಫ್ರೆಂಡ್ಸ್, ಮೊಸರು ಹಾಕ್ತಾಯಿದ್ದೀನಿ. ಮುಲ್ತಾನಿ ಮಿಟ್ಟಿ ಬ್ಲೀಚಿಂಗು, ಬ್ರೈಟ್ನಿಂಗು, ಶೈನಿಂಗು. ಓಕೆ, ಬೇಸನ್ನು ಸ್ಕಿನ್ನ ಟೈಟ್ ಮಾಡುತ್ತೆ, ಮೊಸರು ಶೈನಿಂಗ್ ಕೊಡುತ್ತೆ, ಸೊ ಬ್ಲೀಚ್ ಮಾಡುತ್ತೆ. ಸೊ ಇಲ್ಲಿ ನಾನು ಮೂರು ಬ್ಲೀಚಿಂಗ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ. ಒಂದು ಟೊಮೆಟೊ, ಒಂದು ಕಾಫಿ ಪೌಡ್ರು, ಒಂದು ಕರ್ಡ್ ಮೊಸರು. ಓಕೆ, ಇದೆಲ್ಲ ಮನೇಲಿರೋದೆ. ಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷ ಇರಿ, ನಿಮ್ಗೆ ಸ್ವಲ್ಪ ಟೈಟ್ ಅನಿಸುತ್ತೆ. ಸೊ ಆವಾಗ ತೆಗೆದುಬಿಡಿ, ಯಾಕಂದರೆ ಮೊಸರು ಹಾಕಿದ್ದೀವಿ, ಸ್ವಲ್ಪ ಟೈಟ್ ಆಗೇ ಆಗುತ್ತೆ. ಇದನ್ನು ದಿನಾ ಮಾಡ್ಬೋದಾ? ದಿನಕ್ಕೆ ಎರಡು ಸಲ ಮಾಡಿ, ಮೂರು ಸಲ ಮಾಡಿ. ನೀವೇನಾದ್ರು ಬಿಸಿಲಲ್ಲಿ ವರ್ಕ್ ಮಾಡ್ತಿದ್ರು ಅಥವಾ ನೀವು ತುಂಬ ಬಿಸಿಲಲ್ಲಿ ಓಡಾಡೋ ಕೆಲಸ ಇದೆ ಅಂದರೆ ದಿನಕ್ಕೆ ಮೂರು ಸಲ ಮಾಡ್ಕೊಳ್ಳಿ. ಈಗ ಸುಮಾರು ಡ್ರೈ ಆಗಿದೆ ನೋಡಿ.
ನಾನೊಂದು ಹತ್ತು ಹದಿನೈದು ನಿಮಿಷ ಇದ್ಬಿಟ್ಟೆ. ಸೊ ಸುಮಾರು ಡ್ರೈ ಆಗಿದೆ. ನಿಮಗೆ ಚೇಂಜಸ್ ಗೊತ್ತಾಗ್ತದೆ ಸ್ಕಿನ್ನಲ್ಲಿ ಯಾವ ರೀತಿ ಇದೆ ಚೇಂಜಸ್ಸು ಅಂತ. ಸೊ ಅದ್ಭುತವಾದ ಪ್ಯಾಕ್ ಇದು. ಸೊ ಇದು ಯಾರ್ಯಾರು ಮಾಡ್ಬೋದು? ಚಿಕ್ಕ ಮಕ್ಕಳು ಹತ್ತು ವರ್ಷದಿಂದ ಹಿಡಿದು ನೂರು ವರ್ಷದವರೆಗೂ ಮಾಡ್ಬೋದು. ಸೊ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಯೂಶ್ವಲಿ ಮುಲ್ತಾನಿ ಮಿಟ್ಟಿ ಯಾರಿಗೂ ಸೈಡ್ ಎಫೆಕ್ಟ್ ಆಗೋಲ್ಲ, ಮೊಸರು ಯಾರಿಗೂ ಸೈಡ್ ಎಫೆಕ್ಟ್ ಆಗೋಲ್ಲ, ಕಡಲೆ ಹಿಟ್ಟು ಸೈಡ್ ಎಫೆಕ್ಟ್ ಆಗೋಲ್ಲ ಅಲ್ವಾ? ನಾವು ಬೇರೆ ಆಯುರ್ವೇದಿಕ್ ಆಯಿಲು, ಆಯುರ್ವೇದಿಕ್ ಪೌಡರ್ಸ್ ಎಲ್ಲ ಹೇಳಿದ್ರೆ ನಮ್ಗೆ ಸೈಡ್ ಎಫೆಕ್ಟು ಅಂತಾರೆ. ಇದರಲ್ಲಿ ನಾನು ಇವತ್ತು ಹೇಳಿರೋ ಐಟಮಲ್ಲಿ ಯಾವುದು ಯಾರಿಗೂ ಸೈಡ್ ಎಫೆಕ್ಟ್ ಇಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಮಾ, ಇದು ಬರೀ ಟ್ಯಾನ್ ಆಗಿರೋರ್ಗೂ ಇಲ್ಲ, ಬರೀ ಟ್ಯಾನ್ ಆಗಿರೋರಲ್ಲ, ನೀವು ಯೂಶ್ವಲಿ ಫೇಸ್ಗೆ ಏನಾರು ಮಾಡ್ಕೊಳ್ಬೇಕು, ಗ್ಲೋಯಿಂಗ್ ಬೇಕು ಅನ್ನೋರು ಮಾಡ್ಕೊಳ್ಬೋದು. ನಾವು ಬಿಸಿಲಲ್ಲಿ ಓಡಾಡೋದೇ ಇಲ್ಲ ಹೇಮಾ, ನಾವು ಮಾಡ್ಕೊಳ್ಬೋದು, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನೀವು ಮಾಡಿಕೊಂಡ್ರೆ ನಿಮಗೆ ಗ್ಲೋಯಿಂಗ್ ಇನ್ನೂ ಡಬಲ್ ಆಗುತ್ತೆ. ಸೊ ಟ್ಯಾನ್ ರಿಮೂವಿಂಗ್ ನೋಡಿ, ಇವತ್ತು ನಾನು ಹೊರಗಡೆ ಹೋಗಿ ಬಂದಿದ್ದರಿಂದ ಇನ್ಸ್ಟೆಂಟ್ ಟ್ಯಾನ್ ರಿಮೂವಿಂಗ್ ಕ್ರೀಮು ಮತ್ತು ಪೌಡ್ರು ಒಂದು ಮಸಾಜಿಂಗ್ ತೋರಿಸಿದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದನ್ನು ನೀವು ಬರೀ ಹೊರಗಡೆ ಹೋಗಿ ಬಂದರೆ ಅಲ್ಲ, ಯೂಶ್ವಲಿ ಯಾವ್ದಾದ್ರು ಮದುವೆಗೆ ಹೋಗಬೇಕಾದ್ರೆ ಅದಕ್ಕೆ ಮುಂಚೆ ನಿಮ್ಗೆ ಏನಾದ್ರು ಬ್ಲೀಚಿಂಗ್ ಮಾಡಬೇಕು ಅಂತ ಯೂಶ್ವಲಿ ಕೆಮಿಕಲ್ ಬ್ಲೀಚ್ ಮಾಡ್ತಾರೆ. ಇದು ಆರ್ಗ್ಯಾನಿಕ್ ಬ್ಲೀಚು, ಓಕೆನಾ? ಇದನ್ನು ಬ್ಲೀಚ್ ಆಗು ಸಹ ನೀವು ಮಾಡ್ಕೊಳ್ಬೋದು. ನಾವು ಕಾಫಿ ಪುಡಿ ಮತ್ತು ಟೊಮೆಟೊ ಏನು ಹೇಳಿದ್ನೋ ಅದು ಇನ್ಸ್ಟೆಂಟ್ ಬ್ಲೀಚ್ ಆಗು ವರ್ಕ್ ಮಾಡುತ್ತೆ. ಶೈನಿಂಗ್ ನೋಡಿರಿ ಯಾವ ರೀತಿ ಇದೆ ಅಂತ. ಸುಮಾರು ಒಂದು ಹತ್ತು ನಿಮಿಷ ಇದೆ. ಆ ಸ್ಕಿನ್ ಟೈಟ್ ಆಗಿದ ತಕ್ಷಣ ನೀವು ಅದನ್ನು ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹುಳಿ ಮೊಸರು ಮಾತ್ರ ಹಾಕೋಕೆ ಹೋಗ್ಬಿಡಿ, ಸಿಹಿ ಮೊಸರು ಹಾಕ್ಕೊಳ್ಳಿ. ನಾನು ಕತ್ತಿಗೆ ಹಾಕಿಲ್ಲ ಪ್ಯಾಕ್ನ, ಯಾಕಂದರೆ ನಿಮ್ಗೆ ಆ ಡಿಫ್ರೆನ್ಸ್ ಗೊತ್ತಾಗಲಿ ಫೇಸ್ಗೆ ಮತ್ತು ಕತ್ತಿಗೆ, ಓಕೆನಾ? ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು, ಪ್ರತಿಯೊಬ್ಬರಿಗೂ ಯೂಸ್ ಆಗೋ ವೀಡಿಯೋ ಅಂತ ಹೇಳ್ತಾ ಭಾವಿಸ್ತಾ ಹೋಗ್ಬರಲ್ಲ. Thank you for watching.